ಸರ್ಕಾರವು ಪದವಿ ಪೂರ್ವ ಇಲಾಖೆಗೆ ಧಕ್ಕೆ ಬರುವಂತೆ ಹೊರಡಿಸುತ್ತಿರುವ ಆದೇಶಗಳನ್ನು ತಕ್ಷಣ ಹಿಂಪಡೆಯಬೇಕೆಂದು ಕರ್ನಾಟಕ ರಾಜ್ಯ ಪದವಿ ಪೂರ್ವ ಉಪನ್ಯಾಸಕರ ಸಂಘ, ಪ್ರಾಚಾರ್ಯರ ಸಂಘ ಮತ್ತು ಬೆಳಗಾವಿ ಜಿಲ್ಲಾ ಪದವಿ ಪೂರ್ವ ನೌಕರರ ಮಹಾಮಂಡಳವು ಆಗ್ರಹಿಸಿದೆ. ಈ ವೇಳೆ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿ Dr Nagaraj Marennavar, ಪದವಿ ಪೂರ್ವ ಇಲಾಖೆಗೆ ಧಕ್ಕೆ ಬರುವ ಆದೇಶಗಳನ್ನು ಹೊರಡಿಸಲಾಗುತ್ತಿದೆ. ಉಪನ್ಯಾಸಕರ ಕಾರ್ಯವೈಖರಿಯ ಪರೀಕ್ಷಿಸಲು ಡಯಟ್ಗಳಿಗೆ ಒಪ್ಪಿಸುತ್ತಿದ್ದಾರೆ. ಒಂಬತ್ತನೇ ಮತ್ತು ಹತ್ತನೇ ತರಗತಿಗಳಿಗೆ ಪಾಠ ಮಾಡಲು ಸಿ ಅಂಡ್ ಆರ್ನಲ್ಲಿ ಪರಿವರ್ತನೆಯನ್ನ ಮಾಡ್ತಿದ್ದಾರೆ. ಇದನ್ನ ನಾವು ಖಂಡಿಸುತ್ತೇವೆ. ರಾಜ್ಯಾದ್ಯಂತ ಇಂದು ಮನವಿಯನ್ನ ಸಲ್ಲಿಸಿ ಹನ್ನೆರಡು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಾಗಿದೆ ಎಂದರು.
ದಿನಾಂಕ ಏಳರಂದು ನಾಲ್ಕು ಗಂಟೆಗೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಚಿವರುಗಳಿಗೆ ನಾವು ಬೇಡಿಕೆಯನ್ನ ಸಲ್ಲಿಸಿದೀವಿ. ಒಟ್ಟು ನಮ್ಮ ಹನ್ನೆರಡು ಬೇಡಿಕೆಗಳಿದಾವ. ಅದರಲ್ಲಿ ಈ ಒಂದು ಡಯಟ್ ಪರಿಶೀಲನೆಯನ್ನ ಹಿಂತೆಗೆದುಕೊಳ್ಬೇಕು. ಆಮೇಲೆ ಒಂಬತ್ತನೇ ಮತ್ತು ಹತ್ತನೇ ತರಗತಿಗೆ ಒಂದು ಪಾಠ ಮಾಡ್ಲಿಕ್ಕೆ ಏನು ಆದೇಶವನ್ನ ಸಿ ಅಂಡ್ ಆರ್ ತಿದ್ದುಪಡಿ ಮಾಡ್ತಿದಾರೆ, ಅದನ್ನ ಹಿಂಪಡೆಯಬೇಕು. ಅದಾದ್ಮೇಲೆ ಈಗಾಗಲೇ ಪರೀಕ್ಷೆ ಆಗಿ ಒಂದು ಎಂಟು ತಿಂಗಳು ಕಳೆದ್ರು ಸಹ ಸಂಭಾವನೆ ಇನ್ನೂ ಬಾಕಿ ಇದೆ. ಅದರಲ್ಲೂ ಹದಿಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಸಂಭಾವನೆಯನ್ನ ಇನ್ನೂ ಕೊಡಬೇಕಾಗಿದೆ. ಅವುಗಳನ್ನು ತಕ್ಷಣವೇ ನಮ್ಮ ಉಪನ್ಯಾಸಕರಿಗೆ ಕೊಡಬೇಕು ಅನ್ನೋದಿದೆ. ಅದ್ರ ಜೊತೆಗೆ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಉಪನ್ಯಾಸಕರ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಒಂದಿದೆ. ಆಮೇಲೆ ನಮ್ಮ ಉಪನಿರ್ದೇಶಕರ ಕಾರ್ಯಾಲಯವನ್ನ ಕಾರ್ಯಾಲಯವನ್ನ ಬಲಪಡಿಸಬೇಕು. ಅಲ್ಲಿ ನಮ್ಮ ಪ್ರಾಚಾರ್ಯ ಇಬ್ಬರು ಹುದ್ದೆಗಳನ್ನ ಅಲ್ಲಿ ಕೊಡಬೇಕು. ಅವ್ರ ಮುಖಾಂತರನ ಒಂದು ಮೇಲುಸ್ತುವಾರಿಯನ್ನ ಹಾಗೂ ಗುಣಮಟ್ಟವನ್ನ ಕಾಪಾಡುವಂತ ಕಾರ್ಯವನ್ನ ಮಾಡಬೇಕು ಅನ್ನುವಂತ ಹೀಗೆ ಹಲವು ಬೇಡಿಕೆಗಳು ಆ, ಬೇಡಿಕೆಗಳನ್ನು ಈಡೇರಿಸಲು ಸಲುವಾಗಿ ನಾವು ಇವತ್ತು ಆ, ಸಾಂಕೇತಿಕವಾಗಿ ಒಂದು ಧರಣಿಯನ್ನ ಬೆಳಗಾವಿ ಜಿಲ್ಲೆಯ ಎಲ್ಲ ಉಪನ್ಯಾಸಕರು ಸೇರಿ ಮಾಡಿದ್ದೇವೆ.
ಎನ್ಬಿ ಶಿರ್ಶಾಟ್, ಎಂಕೆ ಭಜಂತ್ರಿ ಸೇರಿದಂತೆ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಉಪನ್ಯಾಸಕರ ಸಂಘ, ಪ್ರಾಚಾರ್ಯರ ಸಂಘ ಮತ್ತು ಬೆಳಗಾವಿ ಜಿಲ್ಲಾ ಪದವಿ ಪೂರ್ವ ನೌಕರರ ಮಹಾಮಂಡಳದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. Bureau report, K M M Kannada news, Belagavi.